ರೋಲಿಂಗ್ ಸರ್, ತಾವು ಈಗ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆ ಆಗಿದ್ದೀರಾ ಸರ್. ತಮಗೆ ಬಿಜೆಪಿಯಲ್ಲಿ ಏನು ಒಂದು ಸಿದ್ಧಾಂತಗಳು ಮೆಚ್ಚುಗೆ ಆಗಿದೆ, ತಾವು ಇವತ್ತು ಬಿಜೆಪಿ ಸೇರ್ಪಡೆ ಆಗಿದೆ, ಕಾರಣ ಏನು ಸರ್?
ನಾನು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಇದ್ದರೂ ಕೂಡ ಇವತ್ತು ಮೋದಿಯವರು ಮಾಡ್ತಕ್ಕಂಥ ಒಂದು ಆಡಳಿತ, ಆಮೇಲೆ ಅವರು ಸ್ವಚ್ಛ ಭಾರತದ ಬಗ್ಗೆ ಸಾಕಷ್ಟು ಪ್ರಾತಿನಿಧ್ಯ ಕೊಟ್ಟೋದ್ರಿಂದ ಮತ್ತು ನಿಷ್ಕಳಂಕವಾದ ಮನುಷ್ಯ ಅವರು ನಮ್ಮ ದೇಶನ ಮುಂದೆ ತರಲಿಕ್ಕೆ ಇವತ್ತು ಸುಮಾರು ಮೂರನೇ ಸ್ಥಾನ ನಮ್ಮ ಇಂಡಿಯಾ ಬರಬೇಕಂದ್ರೆ ಮೋದಿಯವರು ಅದಕ್ಕೆ ಮುಖ್ಯ ಕಾರಣ. ಇವೆಲ್ಲ ನಾವು ನೋಡಲಿಕ್ಕಾಗಿ ಈ ಮೋದಿಯವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ನಮ್ಮ ದೇಶ ಮುಂದೆ ಬರಬೇಕಂದ್ರೆ ನಾವು ಮೋದಿಯವ್ರನ್ನ ನಾವು ಮುಂದೆ ತರಬೇಕೆಂಬ ಒಂದು ಉದ್ದೇಶದಿಂದ ನಾನು ಇವತ್ತು ಬಿಜೆಪಿಗೆ ನಾನು ಜಾಯ್ನ್ ಆಗಿದ್ದೇನೆ. ಮತ್ತು ನಮ್ಮ ಸಂಬಂಧಿಕರಾದಂಥ ರಾಮುಲು ಅವರು ಕೂಡ ಇವತ್ತು ನಮಗೆ ಭಾಳ ಆತ್ಮೀಯರಾದರು. ಯಾವಾಗಲೂ ನಮ್ಮ ಮನೆಯಲ್ಲಿ ಬರೋದು ಹೋಗೋದು ಅವರಿಗೆ ನಮಗೆ ನೆಂಟಸ್ತಿರೋದ್ರಿಂದ ಅಂಥ ಒಬ್ಬ ಲೀಡ್ರ್ ನಾವು ಇರೋದ್ರಿಂದ ಮತ್ತು ನಮ್ಮ ಗವಿಯಪ್ಪ ಅವರು ಕೂಡ ನಾವು ಹೋದ ಸಲ ಬಿಜೆಪಿಗೆ ಅಲ್ಪ ಓಟ್ನಿಂದ ಸೋತದ್ರಿಂದ ಇಂಥೆಲ್ಲ ಮಹಾ ಲೀಡರ್ಗಳು ಇರೋದ್ರಿಂದ ಮತ್ತು ನಾವು ಕೂಡ ದೇಶದ ಒಂದು ಹಿತರಕ್ಷಣೆಗಾಗಿ ನಾವು ಕೂಡ ಮೋದಿಯನ್ನು ಕೈ ಬಲಪಡಿಸ್ಬೇಕಂತಂದೇಳಿ ನಾವಿವತ್ತು ಬಿಜೆಪಿ ಜಾಯ್ನ್ ಆಗಿದ್ದೀನಿ. ಅವರ ಖಚಿತವಾಗಿ ನಾವು ಬಿಜೆಪಿ 300 ಸೀಟುಗಳ ಮೇಲೇ ಇವತ್ತು ನಮ್ಮ ಇಂಡಿಯಾದ ಸೀಟುಗಳು ಬರ್ತಾವಂತ ನನಗೆ ಆ ಭರವಸೆ ಇದೆ. ಆ ನಿಟ್ಟಿನಲ್ಲಿ ನಾನು ಯಾವತ್ತಿಗೂ ಬಿಜೆಪಿಗೆ ಸ್ಪಷ್ಟವಾಗಿ ದುಡಿಲಿಕ್ಕೆ ನಾನು ಮುಂದಾಗ್ತಿದ್ದೀನಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಿಮ್ಮೆಲ್ಲರಿಗೂ ನಮಸ್ತೆ. ಈ ಪತ್ರಕರ್ತರು ಬಂದು ನಮ್ಮನ್ನು ಇಂಟರ್ವ್ಯೂ ತಗೊಂಡದ್ದು ತಮಗೆ ಕೂಡ ಧನ್ಯವಾದ ಹೇಳ್ತಾ ನಾವು ಯಾವಾಗಲೂ ಬಿಜೆಪಿ ಜೊತೆಗೇ ನಾವು ಇನ್ನು ಕೈ ಜೋಡಿಸೋ ಒಂದು ಹೇಳಿ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ತಾವು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದು ಯಾವಾಗ ಮತ್ತು ತಮ್ಮ ರಾಜಕೀಯ ಗುರು ಯಾರು ಸರ್?
ಮೊದಲು ನಾವು ಕಾಂಗ್ರೆಸ್ನಿದ್ದಾಗ ಕೆ.ಸಿ. ಕೊಂಡಯ್ಯ ಅವರು, ಅಲ್ಲಂ ವೀರಭದ್ರಪ್ಪ ಅವರು ನನ್ನ ರಾಜಕೀಯ ಕಾಂಗ್ರೆಸ್ಸಿಗೆ ತಗೊಂಡೋದ್ರು. ಸುಮಾರು ವರ್ಷಗಳಿಂದ ನಾನು ಕಾಂಗ್ರೆಸ್ನಲ್ಲಿಯೇ ಇದ್ದೆ. ಮತ್ತು ನಾವು DCC vice president ಆಗಿ ನಮ್ಮ ಹೆಣ್ಮಕ್ಳು ಕೂಡ ಇದ್ದರು, ರೇಣುಕಾ ಗುಜ್ಜಲ್ ಅಂತ. ಮತ್ತು ಇವತ್ತಿನ ದಿನ ಮೋದಿ ಅಲೆ, ಮೋದಿ ಮಾಡ್ತಕ್ಕಂಥ ದೇಶ ಸೇವೆ, ಚೌಕಿದಾರ್ ಅಂತಂದೇಳಿ ಅವರು ಒಂದು ಕೂಗನ್ನು ಕೂಗ್ತಾ ನಮ್ಮ ಭಾರತದ ಎಚ್ಚರ ಮಾಡಿದರು. ಆ ನಿಟ್ಟಿನಲ್ಲಿ ನಮ್ಮ ಮನಸ್ಸೆಲ್ಲ ಬಿಜೆಪಿ ಕಡೆಗೆ ಹರಿತು. ಆ ನಿಟ್ಟಿನಲ್ಲಿ ನಾವು ಮೋದಿಗಾಗಿ ನಾವು ನಮ್ಮ ಕೈ ಜೋಡಿಸ್ತಾ ಇದ್ದೀವಿ. ಮೋದಿಯವರು ಬರಬೇಕು, ನಮ್ಮ ದೇಶ ಉಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಇವತ್ತು ಬಿಜೆಪಿಗೆ ಸೇರ್ಪಡೆ ಆಗಿದ್ದೇನೆ.
ಓಕೆ ಸರ್, ರಾಜಕೀಯ ಬಂದು ತಾವು ಎಷ್ಟು ವರ್ಷಗಳಾಯಿತು ಹಾಗೂ ತಮ್ಮ ರಾಜಕೀಯ ಜೀವನದಲ್ಲಿ ಮಾಡಿರುವಂತಹ ಕಾರ್ಯಕ್ರಮಗಳು ಏನಾದರೂ ಇದೆ ಸರ್? ಸಂಘಟನೆ ಆಗಲಿ?
ನಾವು ಮೊದಲು ಕಾಂಗ್ರೆಸ್ನಲ್ಲಿದ್ದಾಗ ನಾನು ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ದೆ, ವರ್ಕ್ಸ್ ಕಮಿಟಿ ಚೇರ್ಮನ್ ಆಗಿ ನಾನು ಕಾರ್ಯನಿರ್ವಹಿಸ್ತಿದ್ದೆ.
ಹೋರಾಟ ಆಗಲಿ.
ಮತ್ತು ಆಮೇಲೆ ನಾನು ಒಂದು ಸಮಾಜದ ಒಂದು ಮುಖ್ಯ ಸಮಾಜದ ಅಧ್ಯಕ್ಷನಾಗಿ ನಾನು ಕೂಡ ಕಾರ್ಯನಿರ್ವಹಿಸ್ತಾ ಬರ್ತಾಯಿದ್ದೀನಿ. ಬಟ್ ನಾನು ಪಕ್ಷಪಾತವಾಗಿ ನಾನು ಇವತ್ತು ಇದ್ದೀನಿ. ಆದರೆ ನನ್ನ ಮನಸ್ಸು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾನು ಬಿಜೆಪಿ ಒಂದು ಸ್ವಚ್ಛ ಆಡಳಿತ ಇರೋದರಿಂದ ನಾನು ಬಿಜೆಪಿಗೆ ನಾನು ಬೆಂಬಲ ಕೊಡಲು ಸಿದ್ಧನಿದ್ದೀನಿ ಅಂತ ಹೇಳ್ತಾಯಿದ್ದೀನಿ.
ಬಿಜೆಪಿ ಪಕ್ಷ ತಮಗೆ ಏನಾದ್ರು ಬೇಡಿಕೆ ಇಟ್ಟಿತ್ತಾ ಅಥವಾ ತಾವೇನಾದ್ರು ಒಂದು ಒಂದು ಬೇಡಿಕೆ ಇಟ್ಟು ತಾವು ಬಿಜೆಪಿಗೆ ಸೇರ್ಪಡೆ ಆದ್ರೆ, ಇಲ್ಲ ಸ್ವಯಂ ಪ್ರೇರಿತವಾಗಿ ತಾವು?
ಸ್ವಯಂ ಪ್ರೇರಿತವಾಗಿ ನಾವು ಬಿಜೆಪಿ ಸೇರಿದ್ದೀವಿ. ನಮ್ದು ಯಾವುದೋ ಅಧಿಕಾರ ವ್ಯಾಮೋಹ ಅವೇನಿಲ್ಲ. ನಮ್ಮದು ಇವತ್ತು ನಾವು ಏನು ಯೋಚನೆ ಮಾಡ್ತಾಯಿದ್ರು, ನಮ್ಮ ದೇಶ ಪರಿಸ್ಥಿತಿ ಹೆಂಗಿದೆ, ನಾವು ಹಿಂದೆ ನಮಗೆ ನಮ್ಮ ದೇಶ ಯಾವ ರೀತಿ ಇತ್ತು, ಸುಮಾರು 25-30 ವರ್ಷದಿಂದ 50 ವರ್ಷದಿಂದ ಕಾಂಗ್ರೆಸ್ ಆಳಿದ್ರು ಕೂಡ ಆವಾಗ ಹೆಂಗಿತ್ತು ನಮ್ಮ ದೇಶ, ಈಗ ಯಾವ ಸ್ಥಾನದಲ್ಲಿದೆ ನಮ್ಮದು, ಅವೆಲ್ಲ ನಾವು ಗಮನಿಸ್ತಾ ಇದ್ದು ಬಂದರೆ ನಾವು ಮೋದಿ ಅಂತಲೂ ನಾವು ಮುಂತಂದ್ರೆ ಮಾತ್ರ ನಮ್ಮ ದೇಶ ಮುಂದೆ ಬರಲಿಕ್ಕೆ ಸಾಧ್ಯ ಅಂಬೋದು ನಾವು ಮನಗಂಡು ನಾವು ಇವತ್ತು ಬಿಜೆಪಿಗೆ ವರ್ಕ್ ಮಾಡ್ತೀವಿ.
ಸರ್, Hospet ತಾಲೂಕಲ್ಲಿ ಶಾಸಕರು ಕಾಂಗ್ರೆಸ್ಸು, ಬಳ್ಳಾರಿ ಕ್ಷೇತ್ರದಲ್ಲಿ MP ಸಹ ಕಾಂಗ್ರೆಸ್ಸು ಹಾಗೂ ಮೈತ್ರಿ ಸರ್ಕಾರ ಇದ್ರೂ ತಾವು ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ ಅಂದರೆ ಮೂಲ ಕಾರಣಗಳು ನಿಮಗೆ ಏನು ಆಗ್ಬೋದು?
ಇಷ್ಟೇ, ಈಗ ಮೈತ್ರಿ ಸರ್ಕಾರದಲ್ಲಿ ಹೊಂದಾಣಿಕೆ ಇಲ್ಲ. ಅದು ಒಬ್ಬರಿಗೊಬ್ಬರು ಅವರು ಸ್ಟೇಟ್ಮೆಂಟ್ಗಳು ಡೇ ಬೈ ಡೇ ಅವರು ಚೇಂಜ್ ಮಾಡ್ತಾ ಹೋಗ್ತಾ ಇದ್ದಾರೆ. ಇವೆಲ್ಲ ನೋಡಿದ್ರೆ ಬರೀ ತಮ್ಮ ಕಚ್ಚಾಟದಲ್ಲೇ ಮೈತ್ರಿ ಸರ್ಕಾರ ಕಾಲ ಕಳೀತು ಹೊರತು ಇನ್ನು ಯಾವುದೋ ಒಂದು ಊರು ಉದ್ಧಾರಕ್ಕಾಗಿ ದೇಶ ಉದ್ಧಾರಕ್ಕಾಗಿ ಯಾವುದೋ ಅವ್ರು ಗಮನ ಕೊಡಲಿಲ್ಲ. ಇದೆಲ್ಲ ನೋಡಿದರೆ ಮೋದಿ ಅವರು ಯಾವಾಗಲೂ ಚೌಕಿದಾರಾಗಿ ನಾನು ಕೆಲಸ ಮಾಡ್ತೀನಿ, ಚೌಕಿದಾರ ಕೆಲಸ ಮಾಡ್ತೀನಿ ಅಂತ ಅದು ಜನರಿಗೆ ನಮಗೆ ಭಾಳ ಹಿಡಿಸ್ಬಿಡ್ತು. ಆಮೇಲೆ ಕಾಂಗ್ರೆಸ್ನವರು ಯಾವುದೇ ಒಂದು ಮೊನ್ನೆ ಸರ್ಜಿಕಲ್ ಸ್ಟ್ರೈಕ್ ಆದಾಗ ಅದ್ರ ಬಗ್ಗೆ ವಿರೋಧ ಮಾಡಿದರು. ಇದು ದೇಶಭಕ್ತಿ ಅವರು ತೋರಿಸಲಿಲ್ಲ. ಬರೀ ಒಂದು ತಮ್ಮ ಸಂಯುಕ್ತವಾಗಿ ತಮ್ಮ ಒಂದು ಇದನ್ನು ಅವರು ಇದು ಮಾಡಿದರು. ಮತ್ತು ಮೋದಿಯವರು ನಿಷ್ಕಳಂಕವಾಗಿ ಅವ್ರು ಹೇಳಿದರು, ನಮ್ಮ ದೇಶಕ್ಕಾಗಿ ನಾನು ಚೌಕಿದಾರಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂಥ ವ್ಯಕ್ತಿ ಸಿಕ್ಕಿರೋದು ನನಗೆ ಭಾಳ ಸಂತೋಷ. ಅಂಥ ವ್ಯಕ್ತಿನ ಮುಂದೆ ತರ್ಬೇಕಂಬುದೇ ನನ್ನ ಆಸೆ ಅಂತಂದೇಳಿ ನಾನು ಬಿಜೆಪಿಗೆ ಜಾಯ್ನ್ ಆಗಿದ್ದೀನಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಯಾರು ನಿಮಗೆ ತಡೀಲಿಲ್ವ ಸರ್? ಯಾರು ಅಪ್ರೋಚ್ ಮಾಡಲಿಲ್ಲ ಯಾಕೆ ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ ಏನು ಅಂತ?
ಇಲ್ಲ, ನಾನು ಅವ್ರಿಗೆ ಯಾವುದೇ ಹೇಳೋಕೆ ಹೋಗಿಲ್ಲ. ನಾವು ಅವೆಲ್ಲ ಹೇಳಿದ್ರೆ ಮತ್ತೆ ಮತ್ತೆ ನಮ್ಮನ್ನ ಹಂಗೆ ಇಡೀ ಪೆಂಡಿಂಗ್ನಾಗ ನಿಲ್ಲಿಸ್ಬಿಡ್ತಾರೆ, ಹಂಗೆ ಮಾಡ್ತೀವಿ, ನಮ್ಮನ್ನ ಅಧಿಕಾರ ತೋರಿಸ್ತೀವಿ. ನಾವು ಅಧಿಕಾರ ಆಸೆಗೆ ಹೋಗೋರಲ್ಲ. ಅಧಿಕಾರ ತಾವಾಗಿ ಬಂದು ನಮಗೆ ಈಗ ಕೊಟ್ಟಿದೆ, ಮಾಡಿದ್ದೀವಿ. ಬಟ್ ನಾವಾಗಿ ಹಿಂದೆ ಬಿದ್ದು ಅಧಿಕಾರ ಕೊಡೋಂತ ಕೇಳೋರಲ್ಲ. ಸ್ವಚ್ಛ ಇವತ್ತು ನಮ್ಮ ಸ್ವಚ್ಛ ಭಾರತ ಇವತ್ತು ಏನು ಆಗ್ಬೇಕಂದ್ರೆ ನಮ್ಮ ದೇಶ ಇವತ್ತು ಮೂರನೇ ಸ್ಥಾನದಲ್ಲಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಮತ್ತು ಅಂಥ ವ್ಯಕ್ತಿನ ನಾವು ಇವತ್ತು ಯಾಕೆ ನಾವು ಬಲ ಕೊಡಿಸಿ ಮೋದಿಯವ್ರನ್ನ ನಾವು ಯಾಕೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ಬಾರ್ದು ಅಂತ ಆಸೆ.
ಸರ್, ಈ ಸಂದರ್ಭದಲ್ಲಿ ಮತದಾರರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ನಮ್ಮ ಮೂಲಕ ಸರ್?
ನಾವು ಹೇಳೋದಿಷ್ಟೇ, ಈಗ ನಾವು ಸುಮಾರು ವರ್ಷಗಳಿಂದ, ಸುಮಾರು 40-50 ವರ್ಷದಿಂದ ನಾವು ಕಾಂಗ್ರೆಸ್ ಏನು ಮಾಡಿದೆ, ಬಿಜೆಪಿ 5 ವರ್ಷದಲ್ಲಿಂದ ಬಂದು ಏನು ಮಾಡಿದೆ ಎಂಬುದು ತಮಗೆಲ್ಲ ಮನಗಂಡಿದೆ. ಎಲ್ಲ ಇವತ್ತು ಯುವಕರಿಗೆ ಗೊತ್ತಿದೆ. 18ನೇ ವರ್ಷದಿಂದ ಹಿಡಿದು 20-40 ವರ್ಷ ತನಕ ಇರ್ತಕ್ಕಂಥ ಯೂತ್ಸ್ ಎಲ್ಲರೂ ಇವತ್ತು ಅವರು ಘೋಷಣೆ ಕೂಗೋದು ನೋಡಿದ್ರೆ ಯಾವಾಗಲೂ ಮೋದಿ ಮೋದಿ ಅಂತಲೇ ಕೂಗ್ತಿರೋದು. ಇದು ಎಷ್ಟೋ ಸಲ ನಾನು ವೀಡಿಯೋದಲ್ಲಿ ಕೂಡ ನೋಡಿದ್ದೀನಿ, ಕಾಂಗ್ರೆಸ್ನವ್ರು ಕೂಡ ಹೇಳ್ತಾರೆ, ಏನಿದು ನಾವೆಲ್ಲ ಭಾಷಣ ಮಾಡೋಕೆ ಹೋದರೆ ಬರೀ ಮೋದಿ ಮೋದಿ ಅಂತ ಕೂಗ್ತಾರಲ್ಲ ಅಂತ ಹೇಳ್ತಾರೆ. ಇದರ ಅರ್ಥ ಏನಂದರೆ ಜನರಲ್ಲಿ ಆ ರೀತಿ ಒಂದು ಪ್ರಚೋದನೆ ಬಂದೈತೆ. ದೇಶ ಒಂದು ರಕ್ಷಣೆ ಮಾಡೋಂಥ ವ್ಯಕ್ತಿ ಯಾರನ್ನಿದ್ರೆ ಅದು ಏಕೈಕ ವ್ಯಕ್ತಿ ಅಂದರೆ ನರೇಂದ್ರ ಮೋದಿ ಅವರು ಅಂತಂದು ಹೇಳೋಕೆ ಇಚ್ಛೆ ಪಡೋದ್ರಿಂದ ನಮಗೆ ಕೂಡ ಅದು ಭಾಳ ಸಂತೋಷ ಆಗ್ತಾಯಿತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲ ಬಿಜೆಪಿಗೆ ಜಾರ್ಪೆ. Thank you very much. ನೀವೆಲ್ಲರೂ ನಮಗೆ ಬಂದು ಸಹಕರಿಸಿದ್ದಕ್ಕೆ ಧನ್ಯವಾದಗಳು ನಿಮಗೆ.